ಅವರು ಸುಹಾಸ್ ಶೆಟ್ಟಿ ಕೊಲೆಯನ್ನ ಖಂಡಿಸಿ ಮಾತಾಡಿದ್ರು. ಸುಹಾಸ್ ಶೆಟ್ಟಿ ಹಿಂದುತ್ವಕ್ಕಾಗಿ ಹೋರಾಡಿದ ಯುವಕ, ಆತನನ್ನ ರೌಡಿ ಶೀಟರ್ ಅಂತ ಅಪಪ್ರಚಾರ ಮಾಡಲಾಗ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸುಹಾಸ್ ಶೆಟ್ಟಿ ಹಿಂದುತ್ವಕ್ಕಾಗಿ ಹೋರಾಡಿದ ವ್ಯಕ್ತಿ ಅಂತ ನೀವು ಹೇಳ್ತಾ ಇದ್ದೀರಿ, ಆದ್ರೆ ಆತ ಹಿಂದೂ ಯುವಕನೊಬ್ಬನ ಕೊಲೆ ಪ್ರಕರಣದಲ್ಲಿ ಮೂರನೇ ಆರೋಪಿಯಾಗಿದ್ದ. ಹಿಂದೂಗಳನ್ನೇ ಕೊಂದಾತ ಹಿಂದೂ ಹೋರಾಟಗಾರ ಹೇಗಾಗ್ತಾನೆ ಅಂತ ಮಾಧ್ಯಮದವರು ಶಾಸಕಿಯನ್ನ ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರಿಸೋಕೆ ತಡವರಿಸಿದ ಭಾಗೀರಥಿ, ಆ ಬಗ್ಗೆ ಇನ್ನೊಮ್ಮೆ ಮಾಹಿತಿ ನೀಡುವೆ, ನಾನೀಗ ಕೊಲೆ ಕೃತ್ಯವನ್ನ ಖಂಡಿಸೋಕೆ ಸುದ್ದಿಗೋಷ್ಠಿ ಕರೆದಿದ್ದೀನಿ ಅಂತ ಹೇಳಿದ್ರು.
ಮೇಡಮ್, ಈಗ ಹಿಂದೂ ಕಾರ್ಯಕರ್ತ ಅಂತ ಹೇಳಿದ್ದೀರಿ. ಈಗ ಕಾರ್ತಿಕ್ ಅವರ ಕೊಲೆ ಪ್ರಕರಣದಲ್ಲಿ
ಅದರ ಬಗ್ಗೆ ನಾನಿವತ್ತು
ಅದು ಅವನಿಂದ ರೌಡಿ ಶೀಟರು. ರೌಡಿ ಶೀಟರ್ ಯಾರು ಮಾಡಿದ್ದು? ಯಾವಾಗ ಆಗಿದ್ದು ರೌಡಿ ಶೀಟರು? ಯಾರು ಅವಾಗ ಗೃಹ ಮಂತ್ರಿಗಳಾಗಿದ್ದು? ಯಾವ ಸರ್ಕಾರ ಇತ್ತು ಅವಾಗ? ಇವತ್ತೇನು ವೈಭೀಕರಣ ಮಾಡ್ತಾ ಇದ್ದಾರಲ್ಲ ಶಾಸಕರಾದಂಥ ಹರೀಶ್ ಪೂಂಜರ್ ಅವರು, ಅವತ್ತ್ಯಾಕೆ ಅವರಿಗೆ ತುಟಿ ಬಿಚ್ಚಲಿಲ್ಲ? ನಿಮ್ಮ ಹಿಂದೂ ನಾಯಕ ಅಂತೇಳಿ ಇವತ್ತೇನು ಪ್ರಪಗಂಡ ಮಾಡ್ತಾ ಇದ್ದೀರಲ್ಲ, ಅವತ್ತು ಯಾಕೆ ನಿಮಗೆ ಇದನ್ನು ವಿಧಾನಸಭೆಯಲ್ಲಿ ಎತ್ತಲಿಕ್ಕಾಗ್ಲಿ? ನಿಮಗೆ ಹಿಂದೂ ನಾಯಕನ ಮೇಲೆ ರೌಡಿ ಶೀಟರ್ನ ಹಾಕ್ಲಿಕ್ಕೆ ಯಾಕೆ ಬಿಟ್ರಿ ನೀವು? ಇವತ್ತು ಕಳೆದ 4-5 ವರ್ಷಗಳಿಂದ ರೌಡಿ ಶೀಟರ್ನ ಹಿನ್ನೆಲೆಯನ್ನು ಹೊಂದಿರೋನ್ಗೆ ನೀವು ಹಿಂದೂ ನಾಯಕತ್ವದಲ್ಲಿ ಇವತ್ತು ಪಟ್ಟ ಏನು ಕಟ್ತಾ ಇದ್ದೀರಾ ನೀವು? ಏನು ದುರುದ್ದೇಶ ಇದೆ ನಿಮ್ದು? ರಾಜಕೀಯ ಅಸ್ಥಿರತೆಯನ್ನು ಗೊಳಿಸಬೇಕು, ಸರ್ಕಾರದ ಅಸ್ಥಿರತೆಯನ್ನು ಗೊಳಿಸಬೇಕು ಅನ್ನೋದು ಬಿಟ್ಟು ಬೇರೆ ಏನಿದೆ ನಿಮ್ಮಲ್ಲಿ? ನೀವು ಅವತ್ತು ಬಾಯಿ ಬಿಚ್ಚಬೇಕಾಗಿತ್ತು ವಿಧಾನಸಭೆಯಲ್ಲಿ. ಅದು ನೀವು ಹೇಳ್ಬೇಕಾಗಿತ್ತು, ಹಿಂದೂ ನಾಯಕನ ಬಗ್ಗೆ ನೀವು ಯಾಕೆ ರೌಡಿ ಶೀಟರ್ ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಮದೇ ಸರ್ಕಾರ ಹಾಕಿರುವಂತದ್ದು, ನಿಮ್ಮದೇ ಮುಖ್ಯಮಂತ್ರಿಗಳಿದ್ರು, ನಿಮ್ಮದೇ ಗೃಹ ಮಂತ್ರಿಗಳಿದ್ರು, ಅವಾಗ ನೀವು ತುಟಿ ಬಿಚ್ಚಿಲ್ಲ. ಇವತ್ತು ವೈಭೀಕರಣ ಮಾಡ್ತಾ ಇದ್ದೀರಲ್ಲ, ಈ ರೀತಿಯ ಒಂದು ಕೆಟ್ಟ ಕೀಳುಮಟ್ಟದ ರಾಜಕಾರಣಕ್ಕೆ ತಾವುಗಳು ಬರಬಾರ್ದು ಅನ್ನೋದನ್ನ ಹೇಳಿ ಹೇಳಿ.
ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಇವತ್ತು ಸುಹಾಸ್ ಶೆಟ್ಟಿ ಕೊಲೆಯ ಬಗ್ಗೆ ಏನ್ ಮಾತಾಡಿದ್ದು ಮಾತಾಡಿದ್ದೆ, ಹಾರಾಡಿದ್ದು ಹಾರಾಡಿದ್ದೆ, ಎಲ್ಲವನ್ನು ಮಾತಾಡಿದ್ರಲ್ಲ, ಅವರನ್ನ ರೌಡಿ ಶೀಟರ್ ಪಟ್ಟಕ್ಕೆ ತಲುಪಿಸಿದ್ದು, ರೌಡಿ ಶೀಟರ್ ಪಟ್ಟ ಕೊಟ್ಟಿದ್ದು ಇದೇ ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದಾಗ. ಏನೇನ್ ಡ್ರಾಮಾ ಮಾಡ್ತಾರೆ ನೋಡ್ರಿ, ಏನೇನ್ ಡ್ರಾಮಾ ಮಾಡ್ತಾರೆ, ಹಿಂದೂ ಧರ್ಮವನ್ನ ಇಟ್ಕೊಂಡು ಏನೆಲ್ಲ ಆಟ ಆಡ್ತಾರೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಇವತ್ತು ಯಾರೋ ಗೃಹ ಸಚಿವರು ಹೇಳ್ಬಿಟ್ರು ರೌಡಿ ಶೀಟರ್ ಅಂತ ಹೇಳ್ಬಿಟ್ರು, ಯಾರೋ ಪೊಲೀಸ್ ಇಲಾಖೆ ಹೇಳ್ಬಿಡ್ತು ರೌಡಿ ಶೀಟರ್ ಅಂತ ಹೇಳಿ ಇವತ್ತು ಏನು ಉದ್ದುದ್ದ ಮಾತನಾಡ್ತಾ ಇದ್ದೀರಲ್ಲ, ರೌಡಿ ಶೀಟರ್ ಪಟ್ಟವನ್ನ ಕೊಟ್ಟಂತವರು ಯಾರು? ರೌಡಿ ಶೀಟರ್ ಪಟ್ಟಕ್ಕೆ ಶಿಫಾರಸ್ ಮಾಡಿದವರು ಯಾರು? ರೌಡಿ ಶೀಟರ್ ಪಟ್ಟದಲ್ಲಿ ಸುಹಾಸ್ ಶೆಟ್ಟಿಯನ್ನ ಕೂರಿಸಿದವರು ಯಾರು? ಆತ್ಮಾವಲೋಕನ ಮಾಡ್ಕೊಂಡ್ರಿ, ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಇವತ್ತು ಹೆಣ ಬಿದ್ದ ತಕ್ಷಣನೇ ನಾನು ಹೋಗಿ 25 ಲಕ್ಷ ರೂಪಾಯಿ ಕೊಟ್ಬಿಟ್ಟೆ, ಅವನು ಹಿಂದೂ ಯುವಕ ಅಂತ ಹೇಳ್ಬಿಟ್ಟು ಉದ್ದುದ್ದ ಮಾತಾಡ್ತಾರಲ್ಲ, BL Santosh ಅವರು ಅವ್ರ ಫೇಸ್ಬುಕ್ ಅಲ್ಲಿ ಬರ್ಕೊಳ್ತಾರಲ್ಲ ಉದ್ದುದ್ದ ಸುಹಾಸ್ ಶೆಟ್ಟಿ ಬಗ್ಗೆ. ಇವರದೇ ಸರ್ಕಾರದಲ್ಲಿ ಸುಹಾಸ್ ಶೆಟ್ಟಿನ ರೌಡಿ ಶೀಟರ್ ಪಟ್ಟ ಕಟ್ಟಿ ಅವ್ರನ್ನ ಪೊಲೀಸ್ ಸ್ಟೇಷನ್ ಮುಂದೆ, ಪೊಲೀಸವ್ರ ಮುಂದೆ ಕೈಕಟ್ಟಿ ನಿಲ್ಲುವಂತೆ ಮಾಡಿದವ್ರು ಯಾರು? ಇದನ್ನ ಏನು ಸುಳ್ಯದ MLA Bhagirathi ಅವರ ಜೊತೆ ಪ್ರೆಸ್ ಮೀಟ್ ಮಾಡುವಾಗ ಪತ್ರಕರ್ತರು ಕೇಳಿದಾಗ ಅವರು ಅದನ್ನ ನುಣುಚ್ಕೊಳ್ತಾರೆ. ಅವರು ಅದ್ರ ಬಗ್ಗೆ ವಿಷಯ ನುಣುಚ್ಕೊಂಡು ಅಭಿನಂದನೆ ಹೇಳಿ ಹೋಗ್ತಾರೆ. ಧನ್ಯವಾದ ಹೇಳ್ಬೇಕಾಗಿರೋ ಜಾಗದಲ್ಲಿ ಅಭಿನಂದನೆ ಹೇಳಿ ಭಾಗೀರಥಿ ಅವರು ಶಾಸಕರು ಹೋಗ್ತಾರೆ. ಈ ಸತ್ಯವನ್ನ ತಿಳಿದುಕೊಳ್ಳಿ ಫಸ್ಟು. ಹಿಂದೂ ಧರ್ಮವನ್ನ ಬಳಸ್ಕೊಂಡು ಭಾರತೀಯ ಜನತಾ ಪಕ್ಷ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಏನೆಲ್ಲ ಅಮಾಯಕ ಯುವಕರನ್ನ ಬಲಿ ಕೊಡ್ತಾ ಇದೆ ಅಂತಂದ್ರೆ ಇದೊಂದೇ ಜೀವಂತ ಸಾಕ್ಷಿ ಸಾಕು ನಿಮಗೆ. ಎಚ್ಚೆತ್ಕೊಳ್ಳಿ ಯುವಕರೇ, ಯಾವರು ಸಹ ನಿಮ್ಮನ್ನ ಜೀವವನ್ನ ಕಾಪಾಡೋದಕ್ಕೆ ಬರೋದಿಲ್ಲ. ಮಹೇಂದರ್ ಕುಮಾರ್ ಅವರು ಹೇಳಿದಾರಲ್ಲ, ಸತ್ಯ ಇದು. ಯಾರೂ ಸಹ ನಿಮ್ಮ ಜೀವನವನ್ನ ಕಟ್ಟಿಕೊಡೋದಿಲ್ಲ. ಒಬ್ಬನೇ ಒಬ್ಬ ರಾಜಕೀಯ ಪಕ್ಷದವರು ನಿಮ್ಮ ಜೀವನವನ್ನ ಕಟ್ಟಿಕೊಡೋದಿಲ್ಲ, ನಿಮ್ಮ ಮನೆ ಕಟ್ಟಿಕೊಡೋದಿಲ್ಲ ನಿಮಗೆ. ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಮಹೇಂದ್ರ ಕುಮಾರ್ ಅವರು ಬಜರಂಗ ದಳದ ಮಾಜಿ ಸಂಚಾಲಕರು ಹೇಳಿರುವಂಥದ್ದು ಸತ್ಯ, ಸತ್ಯ, ಸತ್ಯ. ಇವತ್ತು ನಾನು ಹೇಳ್ತಿರೋದು ಅದೇ ಸತ್ಯ. ಜೀವ ಮುಖ್ಯ, ಜೀವನ ಮುಖ್ಯ. 4 ದಿವಸ ನಿಮಗೆ DPನಲ್ಲಿ ಹಾಕೊಳ್ತಾರೆ, ನಿಮಗೆ ಪ್ರೊಫೈಲಲ್ಲಿ ಹಾಕೊಳ್ತಾರೆ, I am with ಅಂತ ಹೇಳ್ತಾರೆ, ಮತ್ತೆ ಹುಟ್ಟಿ ಬಾ ಅಂತ ಹೇಳ್ತಾರೆ, RIP ಅಂತ ಹೇಳ್ತಾರೆ, ಹಿಂದೂ ಹುಲಿ ಅಂತ ಹೇಳ್ತಾರೆ, ಎಲ್ಲವನ್ನೂ ಮಾಡ್ತಾರೆ. 4 ದಿವಸ ಆದ್ಮೇಲೆ ಮರ್ತೋಗುತ್ತೆ. ಈ ದ್ವೇಷ ರೇಷ ಎಲ್ಲವೂ ಸಹ ಜೀವಗಳನ್ನ ಕಳೀತಾ ಇದೆ ಹೊರತು ಯಾವುದೂ ಸಹ ನಿಮ್ಮ ಸಹಕಾರಕ್ಕೆ ಬರೋದಿಲ್ಲ. ನೀವು ಗಮನಿಸ್ತಾ ಬನ್ನಿ, ಹಿಂದೂ ಹೋರಾಟಗಾರರ ನಡೆಗಳನ್ನ ಗಮನಿಸ್ತಾ ಬನ್ನಿ. ಹಿಂದೂ ಹೋರಾಟಗಾರರ ಮೇಲೆ ಹಿಂದೂ ಹೋರಾಟಗಾರರ ಎತ್ತಿ ಕಟ್ಟುವಂಥದ್ದು. ಒಬ್ಬ MLA ಮಗ, ಒಬ್ಬ ಜಿಲ್ಲಾ ಪಂಚಾಯತ್ ಮಗ, ಸದಸ್ಯರ ಮಗ, ಒಬ್ಬ MP ಮಗ, ಒಬ್ಬ ಮಿನಿಸ್ಟರ್ ಮಗ, ಒಬ್ಬ ಮುಖ್ಯಮಂತ್ರಿ ಮಗ ಯಾವತ್ತಾದ್ರೂ ಬೀದಿಲಿ ಇಟ್ಕೊಂಡು ಹೋರಾಟ ಮಾಡೋದು ನೋಡಿದ್ದೀರಾ? ತಲ್ವಾರ್ ಇಟ್ಕೊಂಡು ಹೊಡೆದಾಡೋದು ನೋಡಿದ್ದೀರಾ? ಇಲ್ಲ. ಅವ್ರಿಗೆ ಅನುಕೂಲಕ್ಕೆ ತಕ್ಕ ಹಾಗೆ ಒಂದು ಕ್ಷಣ, ಬರೀ 10 ಸೆಕೆಂಡ್ 20 ಸೆಕೆಂಡ್ನಲ್ಲಿ ಸುಹಾಸ್ ಶೆಟ್ಟಿನ ನಡಿ ರೋಡ್ನಲ್ಲಿ ಕೊಚ್ಚಿ ಕೊಲ್ತಾರೆ ಅಂತಂದ್ರೆ ಯಾರೂ ಬರಲಿಲ್ಲ ಕಾಪಾಡಲಿಕ್ಕೆ, ಯಾರೂ ಬರಲಿಲ್ಲ. ಅವ್ರ ತಂದೆ ಹೇಳ್ತಾರೆ, ಅವ್ರ ತಂದೆ ಅವ್ರ ತಾಯಿ ಹೇಳ್ತಾರೆ, ಅವ್ರ ಕಷ್ಟಗಳನ್ನ ಹೇಳ್ತಾರೆ. ಇದು ವಾಸ್ತವ ಸತ್ಯ, ತಿಳ್ಕೊಳ್ಳಿ, ವಾಸ್ತವ ಸತ್ಯ ತಿಳ್ಕೊಳ್ಳಿ. ಈ ಫಸ್ಟ್ ನೀವು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಬೇಕು, ಹಿಂದೂ ಧರ್ಮವನ್ನ ಕಟ್ಟಬೇಕು ಅಂತ ನಿಮಗೆ ಮನಸ್ಸಲ್ಲಿ ಇದ್ರೆ ಈ ಬಿಜೆಪಿ ಪಕ್ಷ ಮತ್ತೊಂದು ಪಕ್ಷ ಮತ್ತೊಂದು ಪಕ್ಷದಿಂದ ಹೊರಗಡೆ ಬನ್ನಿ. ಇವತ್ತೇನು ಸಂಘಟನೆಗಳು ಅಂತ ಹೇಳ್ಕೊಂಡಿದಾರಲ್ಲ, ಎಲ್ಲ ಸಂಘಟನೆಗಳು ಇವತ್ತು ಸುಹಾಸ್ ಶೆಟ್ಟಿ ಕೊಲೆ ಆಯ್ತಲ್ಲ, RSS ಪ್ರತಿಕ್ರಿಯೆ ಕೊಡ್ತಾ? ಖಂಡಿತ ಕೊಟ್ಟಿಲ್ಲ. ಯಾಕೆ? ಸುಹಾಸ್ ಶೆಟ್ಟಿ ಹಿಂದೂ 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 ಅಂತ ಹೇಳ್ತಾ ಇದಾರಲ್ಲ, ಯಾಕೆ ಪ್ರತಿಕ್ರಿಯೆ ಕೊಡ್ಲಿಲ್ಲ? ಬಿಜೆಪಿ ಯಾಕೆ ದಿಢೀರ್ ಅಂತೇಳಿ 25 ಲಕ್ಷ ರೂಪಾಯಿ ಘೋಷಣೆ ಮಾಡ್ತು ಅಂದ್ರೆ ಅವರಿಗೆ ವೋಟ್ ಬ್ಯಾಂಕ್, ಅವರಿಗೆ ವೋಟ್ ಬ್ಯಾಂಕ್ ಬೇಕು. ಆ ಸುಹಾಸ್ ಶೆಟ್ಟಿಯ ಏನು ಹತ್ಯೆ ಆಯ್ತಲ್ಲ ಅದನ್ನ ಇಟ್ಕೊಂಡು ಪರೇಶ್ ಮಿಶ್ತಾ ಇಟ್ಕೊಂಡು ಏನು ಉತ್ತರ ಕನ್ನಡ ಭಾಗದಲ್ಲಿ, ಕರಾವಳಿಯ ಭಾಗದಲ್ಲಿ ಇವತ್ತಿಗೂ ಸಹ ಜೀವಂತವಾಗಿ ಇಟ್ಕೊಂಡು ಗೆಲ್ತಾ ಇದ್ದಾರಲ್ಲ ಇವರು. ಇವರಿಗೆ ಡೆವಲಪ್ಮೆಂಟ್ಗಿಂತ ಹಿಂದುತ್ವ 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 ಅಂತಾರೆ. ಯಾವ ಹಿಂದುತ್ವ ರೀ ಇವ್ರ ಹತ್ರ ಇರೋವಂಥದ್ದು?
ಯಾವ ಹಿಂದುತ್ವ ಇದೆ ಇವತ್ತು? ಒಬ್ಬ ಹಿಂದೂ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಇವರು. ಇವರೆಲ್ಲ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಇವರೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ಇವರೆಲ್ಲರೂ ಸಹ ಧರ್ಮವನ್ನ ಬಳಸ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಾತನಾಡ್ಬೇಕಾಗತ್ರಿ, ಮಾತನಾಡ್ಬೇಕಾಗತ್ತೆ. ಹೊಟ್ಟೆ ಉರಿಯುತ್ತೆ ಇವರೆಲ್ಲ ನೋಡ್ತಾ ಇದ್ರೆ. ರೌಡಿ ಶೀಟರ್ ಪಟ್ಟ ಕಟ್ಟಿದ್ದಂತಹ ಇದೇ ಆರ್ ಅಶೋಕ್ ಇವತ್ತು ಅದೇ ಸುಹಾಸ್ ಶೆಟ್ಟಿಯ ಪರವಾಗಿ ಅವರು ಹುತಾತ್ಮ ಹುತಾತ್ಮ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ರೌಡಿ ಶೀಟರ್ ಬಹುಮಾನವನ್ನ ಕಟ್ಟದಂತವ್ರು, ಪಟ್ಟ ಕೊಟ್ಟಂತವ್ರು, ಸರ್ಟಿಫಿಕೇಟ್ ಕೊಟ್ಟಂತವ್ರು, ರೌಡಿ ಶೀಟರ್ ಫೋಟೋವನ್ನ ಪೊಲೀಸ್ ಸ್ಟೇಷನ್ ನಲ್ಲಿ ಹಾಕುವಂತೆ ಮಾಡಿದಂತವ್ರು ಇದೇ ಆರ್ ಅಶೋಕ್ ಅವರು ತಾನೆ, ಇದೇ ಭಾರತೀಯ ಜನತಾ ಪಕ್ಷ ತಾನೆ. ಇದನ್ನ ಹೇಳ್ತಾ ಇರುವಂತವ್ರು ಯಾರು? ಇದೇ ಭಾರತೀಯ ಜನತಾ ಪಕ್ಷದವರು. ಯಾಕಿಂತಹ ಡಬಲ್ ಸ್ಟ್ಯಾಂಡರ್ಡ್, ಯಾತಕ್ಕೋಸ್ಕರ ಡಬಲ್ ನಾಟಕ ಮಾಡ್ತಾ ಇದ್ದೀರಿ ನೀವು? ಹಿಂದೂ ಅಮಾಯಕ ಹಿಂದೂ ಯುವಕರು ಅಂತಂದ್ರೆ ಏನ್ ಕಾಲಕ್ಕೆ ಅಂತ ಕಸಾನ ಬಿಟ್ಟಿ ಸಿಕ್ಬಿಟ್ಟಿದ್ದಾರೆ ಅವರಿಗೆಲ್ಲಾನು. ಡ್ರಾಮಾ ಮಾಡಬೇಡ್ರಿ. ನಿಮ್ಮ ನಿಮ್ಮ ಮಕ್ಕಳುಗಳು, ನಿಮ್ಮ ನಿಮ್ಮ ಇವರು ಫಾರಿನ್ನಲ್ಲಿ ಓದ್ತಾ ಇದ್ದಾರೆ, ಫಾರಿನ್ನಲ್ಲಿ ಓದ್ತಾ ಇದ್ದಾರೆ. ಕೈಗೆ ತಲ್ವಾರ್ ಕೊಟ್ಟು ಅವ್ರಿಗೆ ಇದು ಲಾಂಗ್ಗಳನ್ನ ಕೊಟ್ಬಿಟ್ಟು ಬೀದಿಗಿಳಿಸಿ ಅವ್ರ ಮೇಲೆ ಇವರಿಗೆ ದ್ವೇಷ ಕಟ್ಟಿಸ್ಕೊಂಡು ಅವರ ಜೀವನಗಳನ್ನ ಹಾಳು ಮಾಡ್ತಾ ಇರುವಂತವ್ರು. ಯಾವತ್ತಾದ್ರೂ ಅವರ ಕುಟುಂಬಗಳಿಗೆ ಸಹಾಯ ಮಾಡಿದ್ದೀರೇನ್ರಿ? ಯಾವತ್ತಾದ್ರೂ ಮಾಡಿದ್ದೀರಾ ನೀವು? ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಹಿಂದೂ ಯುವಕರು, ದಲಿತರು ಏನು ಹಿಂದುಳಿದ ವರ್ಗದ ಇದಾರಲ್ಲ, 100ಕ್ಕೆ 99% ಜೀವ ಕಳ್ಕೊಂಡಿರೋದು ಈ ಹಿಂದುಳಿದ ವರ್ಗದವರು ಮತ್ತು ದಲಿತ ವರ್ಗದವರು ಹಿಂದೂ ಧರ್ಮದ ಹೆಸರಿನಲ್ಲಿ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ಕೋರ್ಟ್ನಲ್ಲಿ, ಜೈಲಿನಲ್ಲಿ ಕೇಸುಗಳಿಗೆ ಹಲ್ದಾಡ್ತಾ ಇರುವಂಥದ್ದು ಇದೇ ದಲಿತ ಮತ್ತು ಹಿಂದುಳಿದ ವರ್ಗ ಯುವಕರು. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೀವನ ಮುಖ್ಯ. ದ್ವೇಷ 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 ಎಷ್ಟು ಅಂತ ಸಾಧಿಸ್ತೀರಿ? ಒಬ್ಬರ ಮೇಲೆ ಒಬ್ರು, ಮತ್ತೊಬ್ಬರ ಮೇಲೆ ಮತ್ತೊಬ್ಬರು. ಈ ಟಿವಿ ಚಾನೆಲ್ಗಳಿಗೆ ಅದೇ ಒಂದು ಏನೋ ಒಂದು ಹಬ್ಬ ಆಗ್ಬಿಡ್ತು. ಅವ್ರಿಗೆ TRP ಬೇಕು, ವ್ಯೂಸ್ ಬೇಕು. ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಬಾಳು ಬಂಗಾರ ಆಗುತ್ತೆ. ನಿಮ್ಮ ಅಕ್ಷರ ಟಿವಿ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.